ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ತುಂಬಾ ಜನಕ್ಕೆ ತುಂಬಾ ಹೊತ್ತು ಮಾತಾಡ್ಬೇಕು, ತುಂಬಾ ಕ್ವಶನ್ಸ್ ಗಳಿದಾವೆ ಅಂತ ಅಂದ್ರೆ ಈ ಒಂದು 300 ರುಪೀಸ್ ಆಫರ್ ನ ಯುಟಿಲೈಸ್ ಮಾಡ್ಕೊಂಡು ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. And in the same time ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಇದು ಜೂನ್ ಎಂಡ್ ವರ್ಗೂ ಇರುತ್ತೆ, ಅಂದ್ರೆ ಮುಂದಿನ ತಿಂಗಳು ಎಂಡ್ ವರ್ಗೂ ಇರುತ್ತೆ. ಸೊ ಅದ್ರ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ ಎಲ್ಲಾರ್ಗು 300 ರುಪೀಸ್ಗೆನೆ ಪರ್ಸನಲ್ ರೀಡಿಂಗ್ ಇರುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ಜಸ್ಟ್ ಈ ಒಂದು ವಿಡಿಯೋನ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀರಾ. ಸೊ ಯಾವ್ದಪ್ಪ ಆ ವಿಡಿಯೋ ಅಂತ ಅಂದ್ರೆ love notes. So love notes ಜೊತೆಗೆ ಏಂಜಲ್ಸ್ ಗೈಡೆನ್ಸ್. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ಇಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಏಂಜಲ್ಸ್ ನಿಮ್ಮ ಲೈಫ್ಗೆ, ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ರಿಲೇಶನ್ಶಿಪ್ಗೆ ಏನ್ ಗೈಡೆನ್ಸ್ ಕೊಡ್ತಾರೆ ಅನ್ನೋದನ್ನ ಏಂಜಲ್ಸ್ ಕಾರ್ಡ್ಸ್ ಇಂದ ತಿಳ್ಕೊಬಹುದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ನೋಡ್ಕೊಂಡ್ ಬನ್ನಿ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇವಾಗ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಆಮೇಲೆ ನಿಮ್ಮ ಒಂದು ಸಿಚುಯೇಷನ್ಗೆ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ಕಾರ್ಡ್ಸ್ ಮುಖಾಂತರ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಫಸ್ಟ್ ಲವ್ ನೋಟ್ಸ್ ನ ಓಪನ್ ಮಾಡೋಣ. ಸೊ ನಿಮ್ಮ ಪಾರ್ಟ್ನರ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ ಅಂತ. ಓಕೆ, ಸೊ ಲವ್ ನೋಟ್ಸ್ ನ ನಾವು ಓಪನ್ ಮಾಡಿದಾಗಿದೆ. ಇವಾಗ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. Okay, so two angels guidance ಸಿಕ್ಕಿದೆ. ಸೊ ಫಸ್ಟ್ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಂಡು ಆಮೇಲೆ we can go for angel guidance. Okay guys, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವಾಗ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. So first message, My favourite place is inside your hug ಅಂತ ಬರ್ತಾ ಇದೆ. ಸೊ I think ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ತಬ್ಕೋಬೇಕು, ಹಗ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ನಿಮ್ಮನ್ನ ಹಗ್ ಮಾಡಿದಾಗ ಅವ್ರಿಗೆ ಫೀಲ್ ಆಗತ್ತೆ ದಟ್ ಈ ಒಂದು ವ್ಯಕ್ತಿ ನನ್ನ ವ್ಯಕ್ತಿ, ನನ್ನ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಎಷ್ಟು ಖುಷಿಯಾಗಿದ್ದೀವಿ. ಅಂಡ್ ನಿಮ್ಮನ್ನ ಅವ್ರು ಹಗ್ ಮಾಡಿದಾಗ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಸೇಫ್ ಅನ್ಸುತ್ತೆ ಒಂದು ಕನೆಕ್ಷನ್ ಅಲ್ಲಿ ಅವ್ರಿಗೆ. ಸೊ ಯಾವಾಗ್ಲೂ ಕೂಡ ನಿಮ್ಮ ಜೊತೆಗೆ ನಿಮ್ಮನ್ನ ನೋಡಿದಾಗ, ನಿಮ್ಮನ್ನ ಫಸ್ಟ್ ಭೇಟಿ ಮಾಡಿದಾಗ ಹಗ್ ಮಾಡ್ಬೇಕು, ಮಾತಾಡ್ಬೇಕು. ಸೊ ಹಗ್ ಮಾಡಿದ್ರೆ ಅವರ ಫೇವ್ರೆಟ್ ಆದಂತ ಪ್ಲೇಸ್ ಅವರ ಒಂದು ಹೃದಯದಲ್ಲಿ ಏನಾದ್ರೂ ಇದೆ ಅಂದ್ರೆ ನಿಮ್ಮನ್ನ ಹಗ್ ಮಾಡಿದಾಗ ಒಂದು ವಾರ್ಮ್ತ್ ಏನಿದೆ ಅದು ಅವರ ಫೇವ್ರೆಟ್ ಆದಂತ ಪ್ಲೇಸ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮನ್ನ ಅವರು ಹಗ್ ಮಾಡಿದಾಗ ತುಂಬಾನೇ ಕಾನ್ಫಿಡೆನ್ಸ್ ಬೆಳೆಯುತ್ತೆ ಅಂಡ್ ನಿಮ್ಮನ್ನ ತುಂಬಾನೇ ಅವರು ಇಷ್ಟಪಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಹಗ್ ಮಾಡಿದಾಗ ಸೊ ಪ್ರೀತಿ ಇನ್ನು ನಿಮ್ಮ ಪರ್ಸನ್ಗೆ ನಿಮ್ಮ ಮೇಲೆ ಹೆಚ್ಚಾಗತ್ತೆ. ಸೊ ಅದಕ್ಕೆ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ಸೊ ನಿಮ್ಮನ್ನ ಹಗ್ ಮಾಡ್ಕೊಳ್ಳೋದೇ ನನ್ನ ಒಂದು ಕೆಲಸ ಫಸ್ಟ್ ನಿಮ್ಮನ್ನ ಭೇಟಿ ಮಾಡಿದಾಗ ಅಂತ. Okay, so second message, wow. For every day I miss you, for every hour I need you, every minute I feel you, for every second I want you forever ಅಂತ ಬರ್ತಾ ಇದೆ. ಸೊ ಪ್ರತಿದಿನ ನಾನು ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ, ಪ್ರತಿದಿನ ನಾನು ನಿನ್ನ ಮಿಸ್ ಮಾಡ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನ ಜೊತೆಗಿರ್ಬೇಕು ಅಂತ ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನಾನು ನಿನ್ನ ಜೊತೆಗೆ ಇರ್ಬೇಕು ಅಂತ ಫೀಲ್ ಮಾಡ್ತೀನಿ, ಪ್ರತಿ ನಿಮಿಷನೂ ಕೂಡ ನಾನು ನಿನ್ನ ಜೊತೆಗೆ ಇದೇ ರೀತಿ ಜೀವನ ಪೂರ್ತಿ, ಸೊ ರಿಲೇಶನ್ಶಿಪ್ ಅಲ್ಲಿ, ಸಂಬಂಧದಲ್ಲಿ ಇದೇ ರೀತಿ ನಾವು ಖುಷಿ ಖುಷಿಯಾಗಿರ್ಬೇಕು ಅಂತ ಆಶಿಸ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಪ್ರತಿದಿನ ಪ್ರತಿ ನಿಮಿಷ ಈ ಒಂದು ವ್ಯಕ್ತಿ ಹೇಳ್ಕೊಂತಾನೆ ಇರ್ತಾರೆ, ಈ ಒಂದು ವ್ಯಕ್ತಿ ನನ್ನ ಜೊತೆಗೆ ಯಾವಾಗ್ಲೂ ಹೀಗೆ ಇರ್ಬೇಕು, ಇವ್ರನ್ನ ನಾನು ಹಗ್ ಮಾಡ್ಬೇಕು, ಇವರು ಯಾವಾಗ್ಲೂ ನನ್ನ ಜೊತೆಗಿರ್ಬೇಕು ಅಂಡ್ ಯಾವಾಗ್ಲೂ ಈ ಒಂದು ವ್ಯಕ್ತಿನ ನಾನು ಮಿಸ್ ಮಾಡ್ತಾ ಇರ್ತೀನಿ, ಬಟ್ ಎಷ್ಟು ಮಿಸ್ ಮಾಡ್ಕೋತೀನಿ ಅಂತ ನಾನು ನಿನಗೆ ಹೇಳಕ್ಕಾಗಲ್ಲ, ಬಟ್ ಡೆಫಿನೆಟ್ಲಿ ನಾನು ನಿನ್ನ ತುಂಬಾ ತುಂಬಾ ತುಂಬಾನೇ ಮಿಸ್ ಮಾಡ್ಕೋತೀನಿ, ಯಾವಾಗ್ಲೂ ನೀನು ನನ್ನ ಜೊತೆಗಿರ್ಬೇಕು ಅಂತ ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನನ್ನ ಜೊತೆಗೆ ನೀನು ಇದೇ ರೀತಿ ಜೀವನ ಪರ್ಯಂತ ಇರ್ಬೇಕು ಅಂತ ಆ ದೇವರ ಹತ್ರ ನಾನು ಬೇಡ್ಕೋತೀನಿ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ ಯಾವಾಗ್ಲೂ ಕೂಡ ನೀವು ಅವ್ರ ಜೊತೆಗಿರ್ತೀರಾ, ಫಾರ್ ಎವರ್ ಇರ್ತೀರಾ ಅನ್ನೋದು ಅವ್ರಿಗೆ ತುಂಬಾನೇ ಭರವಸೆ ಇದೆ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, only you can give me that feeling ಅಂತ ಬರ್ತಾ ಇದೆ. ಸೊ ಯಾರಾದ್ರೂ ಅವ್ರ ಲೈಫ್ ಅಲ್ಲಿ ಒಬ್ಬ ವ್ಯಕ್ತಿ ಅವ್ರನ್ನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಸೊ ನಿಷ್ಕಲ್ಮಶವಾಗಿ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಈ ಒಂದು ವ್ಯಕ್ತಿ ಇಷ್ಟ ಪಡ್ತಿದ್ದಾರೆ ಒಬ್ಬ ವ್ಯಕ್ತಿನ ಅಂತ ಅಂದ್ರೆ that is you ಅಂತ ಹೇಳ್ತಾ ಇದ್ದಾರೆ. So only you can give me that feeling. So ನನ್ನ ಜೀವನದಲ್ಲಿ ಪ್ರೀತಿ ಅಂತ ಇದ್ರೆ ಯಾರಾದ್ರೂ ನನ್ನ ನಿಷ್ಕಲ್ಮಶವಾಗಿ, ಟ್ರೂ ಆಗಿ, ಆನೆಸ್ಟಿ ಆಗಿ ಇಷ್ಟಪಡ್ತಿದ್ದಾರೆ, ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೀನ್ ಮಾತ್ರ. ಸೊ ನಂಗೆ ಗೊತ್ತಾಗ್ಬಿಡುತ್ತೆ ಯಾರು ನನ್ಗೆ ನಿಜವಾದ ಪ್ರೀತಿ ತೋರಿಸ್ತಾ ಇದಾರೆ, ಯಾರು ಫೇಕ್ ಪ್ರೀತಿ ತೋರಿಸ್ತಿದ್ದಾರೆ ಅಂತ.
ಸೊ ನನ್ನ ಹೃದಯ ನಿನ್ನ ಪ್ರೀತಿಗೋಸ್ಕರ ಮಾತ್ರ ಮಿಡಿಯುತ್ತೆ. ಸೊ ನನ್ನ ಹೃದಯ ಏನಕ್ಕೆ ನಿನ್ನ ಪ್ರೀತಿಗೆ ಮಿಡಿತಾ ಇದೆ ಅಂದ್ರೆ, ನೀನು ನನ್ನ ಜೀವನದಲ್ಲಿ, ನನ್ನ ಒಂದು ಸಂಬಂಧದಲ್ಲಿ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾ ಇದೀಯಾ. ಸೊ ಎಲ್ಲಿ ನಿಜವಾದ ಪ್ರೀತಿ ಇರುತ್ತೆ, ಆ ಒಂದು ಪ್ರೀತಿಗೆ ಆ ಮನಸ್ಸು, ಆ ಒಂದು ಹೃದಯ ಅಟ್ರಾಕ್ಟ್ ಆಗತ್ತೆ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, I never loved anybody the way I love you ಅಂತ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು. So then I have never loved anybody the way I love you ಅಂತ ಬರ್ತಾ ಇದೆ. ಸೊ ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್, ಸೊ ನಿನ್ನನ್ನ ನಾನು ಏನ್ ಇವತ್ತು ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ, ಈ ಹಿಂದೆ ನಾನು ಯಾರನ್ನೂ ಕೂಡ ನಿನ್ನಷ್ಟು ಇಷ್ಟಪಟ್ಟಿರ್ಲಿಲ್ಲ. So you are the first and last person ಅಂತ ಹೇಳ್ತಿದ್ದಾರೆ. ಅವ್ರ ಲೈಫಲ್ಲಿ ಯಾರನ್ನೂ ಕೂಡ ನಿಮ್ಮಷ್ಟು ಹಚ್ಕೊಂಡಿರ್ಲಿಲ್ಲ, ಇಷ್ಟಪಟ್ಟಿರ್ಲಿಲ್ಲ, ಪ್ರೀತಿ ಮಾಡಿರ್ಲಿಲ್ಲ, ಸೊ ಲವ್ ಮಾಡಿರ್ಲಿಲ್ಲ. ಸೊ ಅದನ್ನ ಇಲ್ಲಿ ಹೇಳ್ತಿದ್ದಾರೆ. ಸೊ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ, I never loved anybody the way I love you. So ಇವತ್ತೇನು ನಿಮ್ಮ ಪಾರ್ಟ್ನರ್ ನಿಮ್ಗೆ ಪ್ರೀತಿ ಕೊಡ್ತಿದ್ದಾರೆ, ಆ ಒಂದು ಪ್ರೀತಿ ಹಿಂದೆ ಅವ್ರ ಲೈಫಲ್ಲಿ ಯಾರಿಗೂ ಕೂಡ ಕೊಟ್ಟಿರ್ಲಿಲ್ಲ. ಯಾಕೆ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ ಅಷ್ಟು ಯಾರು ಕೂಡ ಅವ್ರಿಗೆ ಅಟ್ರಾಕ್ಟ್ ಆಗಿರ್ಲಿಲ್ಲ. ಸೊ ನಿಮ್ಮಷ್ಟು ನಿಷ್ಕಲ್ಮಶವಾಗಿ ಪ್ರೀತಿ ಮಾಡೋರು ಯಾರು ಇರ್ಲಿಲ್ಲ, ಜೆನ್ಯೂನ್ ಆಗಿ ಯಾರು ಇರ್ಲಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಿದ್ದಾರೆ, ಅದನ್ನ ಇಲ್ಲಿ ಹೇಳ್ತಿದ್ದಾರೆ. Okay, so next, you came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ಸೊ ಜೀವನ ಎಷ್ಟು ಸುಂದರವಾಗಿರುತ್ತೆ, ಜೀವನ ಎಷ್ಟು ಮ್ಯಾಜಿಕ್ ಅಂಡ್ ಜೀವನ ಎಷ್ಟು ನಿಷ್ಕಲ್ಮಶವಾಗಿರುತ್ತೆ, ಎಷ್ಟು ಪ್ಯೂರ್ ಆಗಿರುತ್ತೆ. ಸೊ ನಿಜವಾಗ್ಲೂ ನಂಗೆ ಯಾರಾದ್ರೂ ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಜೀವನ ಎಷ್ಟು ಬ್ಯೂಟಿಫುಲ್ ಅಂತ ಹೇಳ್ಕೊಟ್ಟಿದ್ದಾರೆ ಅಂತ ಅಂದ್ರೆ ನನ್ನ ಜೀವನದಲ್ಲಿ ನೀನ್ ಮಾತ್ರ. ಸೊ ನನ್ನ ಜೀವನದಲ್ಲಿ ನೀನೊಂದು ಬೆಳಕಾಗಿ ಬಂದಿದ್ಯಾ, ಕತ್ತಲೆಯ ಜೀವನಕ್ಕೆ ನೀನೊಂದು ಬೆಳಕು ತುಂಬಿದ್ಯಾ, ಅಂಡ್ ಅದ್ರ ಜೊತೆಗೆ ನೀನು ಒಂದು ಮ್ಯಾಜಿಕ್ ಸ್ಪೆಲ್ ಆಗಿ ಬಂದಿದ್ಯಾ, ಅಂದ್ರೆ ಜಾದೂಗಾರನಾಗಿ ಬಂದಿದ್ಯಾ, ಜಾದೂ ಮಾಡೋ ಹಾಗೆ ಬಂದಿದ್ಯಾ. ಸೊ ತೋರಿಸ್ಕೊಟ್ಟಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಬ್ಯೂಟಿಫುಲ್ ಆಗಿರುತ್ತೆ. ಅಂಡ್ ಸಂಬಂಧ ಅಂದ್ರೇನು, ಸಂಬಂಧದ ವ್ಯಾಲ್ಯೂ ಅಂದ್ರೇನು, ಪ್ರೀತಿ ಅಂದ್ರೇನು, ಪ್ರೀತಿ ಹೇಗಿರುತ್ತೆ, ಸೊ ಅದೆಲ್ಲಾನು ಕೂಡ ನನ್ಗೆ ಇವತ್ತು ಇಂಪಾರ್ಟೆನ್ಸ್ ಬಂದಿದೆ, ಗೊತ್ತಿದೆ ಅಂತಂದ್ರೆ that is only because of you. ಅದನ್ನ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so next, meeting you was the best thing that ever happened to me in my life and I am forever thankful to that universe for that ಅಂತ ಬರ್ತಾ ಇದೆ. ಸೊ ನಿನ್ನ ಭೇಟಿ ಮಾಡಿದಂತ ಆ ಒಂದು ಸುಂದರ ಕ್ಷಣ ಏನಿದೆ, ಆ ಸುಂದರ ಕ್ಷಣ ನನ್ನ ಜೀವನದಲ್ಲಿ ಬಂದೇ ಇರ್ಲಿಲ್ಲ ಅಂತ ಅಂದಿದ್ರೆ ನಾನು ನಿನ್ನ ಪಾರ್ಟ್ನರ್ ಆಗ್ತಾ ಇರ್ಲಿಲ್ಲ, ಲೈಫ್ ಪಾರ್ಟ್ನರ್ ಆಗಿ ನಾನು ನಿನ್ನ ಚೂಸ್ ಮಾಡ್ಕೊಂತಾ ಇರ್ಲಿಲ್ಲ. ಸೊ ಇವತ್ತು ನಾನು ನೀನು ಜೊತೆಗಿದ್ದೀವಿ, ಖುಷಿಯಾಗಿದ್ದೀವಿ ಅಂತಂದ್ರೆ ಆ ಒಂದು ಡೆಸ್ಟಿನಿ ಕಾರಣ. ಸೊ ಆ ಡೆಸ್ಟಿನಿಗೆ ನನಗೆ ಇಡೀ ಬ್ರಹ್ಮಾಂಡಕ್ಕೆ thank ಯುನ ಹೇಳ್ಬೇಕು. ಯಾಕಂತಂದ್ರೆ ನನ್ನಿಬ್ಬರನ್ನ ಭೇಟಿ ಮಾಡಿಸಿದೆ ಆ ಒಂದು ವಿಧಿ. ಆ ಒಂದು ವಿಧಿ ಅವತ್ತು ಇರ್ಲಿಲ್ಲ ನಮ್ಮಿಬ್ರ ಮಧ್ಯೆ ಅಂದಿದ್ರೆ ಇವತ್ತು ನಾನ್ ಯಾರೋ ನೀನ್ ಯಾರೋ ಆಗ್ತಾ ಇದ್ವಿ. ಸೊ ಇವತ್ತು ಆ ಒಂದು ವಿಧಿಗೆ thank you ಅಂತ ಹೇಳ್ಬೇಕು ಅಂತ ಅನ್ಸ್ತಿದೆ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. Okay, so this is the message. So next message, I don't know where my life is going, but I hope I get there with you ಅಂತ ಬರ್ತಾ ಇದೆ. ಸೊ ನನ್ಗೆ ಗೊತ್ತಿಲ್ಲ ನನ್ನ ಜೀವನ ಹೇಗೆ ಹೋಗ್ತಿದೆ ಅಂತ. ಸೊ ನನ್ನ ಜೀವನದಲ್ಲಿ ನನಗೆ ಭರವಸೆನೇ ಇಲ್ಲ ನನ್ನ ಲೈಫಲ್ಲಿ ಯಾವ ರೀತಿನಲ್ಲಿ ನನ್ನ ಜೀವನ ಎಂಡಪ್ ಆಗುತ್ತೆ ಅಂತ. ಬಟ್ ನನಗೆ ಒಂದು ನಂಬಿಕೆ ಇದೆ, ಭರವಸೆ ಇದೆ, ಆ ಒಂದು ಬಿಲೀಫ್ನೆಸ್ ಇದೆ. ನನ್ನ ಜೀವನ ಎಷ್ಟೇ ಕಷ್ಟ ಇರಲಿ, ಸುಖ ಇರಲಿ, ಅಥವಾ ನನ್ನ ಜೀವನ ಯಾವುದೇ ರೀತಿಯಿಂದ ಇರಲಿ, ಸೊ ನನ್ನ ಜೀವನಕ್ಕೂ ನೀನು ಹೆಜ್ಜೆ ಹಾಕೊಂಡು ಬರ್ತೀಯ ನನ್ನ ಜೀವನಕ್ಕೆ ಅಂತ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ. ಸೊ ಅಂದ್ರೆ ಅವರ ಜೀವನ ಹೇಗ್ ಹೋಗ್ತಿದೆ ಅನ್ನೋದೇ ಅವ್ರಿಗೂ ಗೊತ್ತಿಲ್ಲ. Just go with the flow ಅನ್ನೋ ರೀತಿನಲ್ಲಿ ಅವ್ರ ಲೈಫ್ ಇದೆ. ಅಂಡ್ ಅವ್ರಿಗೆ ನಂಬಿಕೆ ಇದೆ. ಸೊ ನನ್ನ ಜೀವನದಲ್ಲಿ ಎಷ್ಟು ಕಷ್ಟ ಇರುತ್ತೋ, ಸುಖ ಇರುತ್ತೋ, ಏನ್ ಬೇಕಾದ್ರೂ ಇರ್ಲಿ, ನನ್ನ ಜೀವನ ಉದ್ದಕ್ಕೂ ನನ್ನ ಪಾರ್ಟ್ನರ್ ನನ್ನ ಜೀವನ ಉದ್ದಕ್ಕೂ ಹೆಜ್ಜೆ ಹಾಕೊಂಡ್ ಬರ್ತಾರೆ ಅನ್ನೋದು ನಿಮ್ಮ ಪಾರ್ಟ್ನರ್ ಇಲ್ಲಿ ಹೇಳ್ತಿದ್ದಾರೆ. So definitely this person is thinking, so ನನ್ನ ಜೀವನದಲ್ಲಿ ನಂಗೆ ಏನ್ ಆಗುತ್ತೋ ನಂಗೆ ಗೊತ್ತಿಲ್ಲ, ನನಗೊಂದು ಭರವಸೆ ಇದೆ ನೀ ನನ್ನ ಜೀವನ ಉದ್ದಕ್ಕೂ ಇರ್ತೀಯ ಅಂತ. ಸೊ ಈ ಒಂದು ನಂಬಿಕೆ ನಿಮ್ಮ ಮೇಲೆ ತುಂಬಾನೇ ಇಟ್ಟಿದ್ದಾರೆ. Okay, so I am very lucky to call you that you are mine ಅಂತ ಬರ್ತಾ ಇದೆ. ಸೊ ತುಂಬಾ ಅದೃಷ್ಟ ಮಾಡಿರ್ಬೇಕು ನಾನು ನಿನ್ನ ಒಂದು ಪ್ರೇಮಿ ಆಗಕ್ಕೆ, ಲೈಫ್ ಪಾರ್ಟ್ನರ್ ಆಗಕ್ಕೆ, ನೀನು ನನ್ನ ವ್ಯಕ್ತಿ ಆಗಕ್ಕೆ, ನೀನು ನನ್ನ ಜೀವನದಲ್ಲಿ ಇರೋದಕ್ಕೆ ನಾನು ತುಂಬಾನೇ ಗ್ರೇಟ್ಫುಲ್ ಆಗಿದ್ದೀನಿ. And in the same time ಅದೃಷ್ಟ ತಂದು ಕೊಟ್ಟಿದ್ಯಾ ನನ್ನ ಜೀವನಕ್ಕೆ ನೀನು ಅಂತ ಹೇಳ್ತಿದ್ದಾರೆ. ಅಂದ್ರೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬಂದಾಗ ಅಥವಾ ನೀವು ಅವ್ರ ಲೈಫಲ್ಲಿ ಹೋದಾಗ ಅವರ ಲಕ್ ಬದಲಾಗಿದೆ, ಚೇಂಜಸ್ ಆಗಿದೆ. ಅಂಡ್ ಡೆಫಿನೆಟ್ಲಿ ಅವ್ರು ಮಾಡಿದ ಎಲ್ಲಾ ಕೆಲಸಗಳು ಕೂಡ ಒಂದು ಯಶಸ್ವಿ ಆಗ್ತಾ ಇದೆ. So it's all about you. So ನಿಮ್ಮ ಕಾಲ್ಗುಣದಿಂದ, ನಿಮ್ಮ ಪ್ರೀತಿಯಿಂದ ಆ ಒಂದು ವ್ಯಕ್ತಿ ಜೀವನದಲ್ಲಿ ಎಲ್ಲಾನು ಚೇಂಜಸ್ ಆಗಿದೆ. ಸೊ ಅದಕ್ಕೆ ಹೇಳ್ತಿದ್ದಾರೆ, ಸೊ ಲಕ್ಕಿ ಮಾಡಿರ್ಬೇಕು, ಯಾವ್ದೋ ಜನ್ಮದ ಪುಣ್ಯ ಮಾಡಿದೀನಿ, ಸೊ ಪುಣ್ಯ ಮಾಡಿರೋದಕ್ಕೆ ಅನ್ಸುತ್ತೆ ನೀನು ನನ್ನ ಜೀವನದಲ್ಲಿ ಬಂದಿರೋದು. ಸೊ ಇದನ್ನ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ ತುಂಬಾನೇ ಲಕ್ಕಿ ಮಾಡಿದೀನಿ ನಾನು, ಏನೋ ಒಂದು ಅದೃಷ್ಟ ಮಾಡಿದೀನಿ ನೀನು ನನ್ನ ಪಾರ್ಟ್ನರ್ ಆಗಿ ಸಿಗಕ್ಕೆ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, I believe in you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ನಂಬ್ತಾರೆ, ಬಿಲೀವ್ ಮಾಡ್ತಾರೆ, ತುಂಬಾನೇ ನಂಬಿಕೆ ಇಟ್ಕೊಂಡಿದ್ದಾರೆ. ಸೊ ಅವ್ರ ಲೈಫಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿನ ಇಷ್ಟಪಡ್ತಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಇನ್ the same time believe ಮಾಡ್ತಿದ್ದಾರೆ ಅಂತ ಅಂದ್ರೆ that is you ಅಂತ ಹೇಳ್ಬೋದು. ಸೊ ಅವರು ನಿಮ್ಮನ್ನ ತುಂಬಾನೇ ಬ್ಲೈಂಡ್ ಆಗಿ ಹಚ್ಕೊಂಡಿದ್ದಾರೆ, ಬ್ಲೈಂಡ್ ಆಗಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ಬ್ಲೈಂಡ್ ಆಗಿ ಬಿಲೀವ್ ಮಾಡ್ತಿದ್ದಾರೆ, ಟ್ರಸ್ಟ್ ಮಾಡ್ತಿದ್ದಾರೆ, ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇವಾಗ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾ ಇದ್ದಾರೆ ನಿಮ್ಮ ಸಿಚುಯೇಷನ್ಗೆ ಅಂತ.
ಸೊ don't stop ಮತ್ತೆ ಚೂಸ್ your new direction ಅಂತ ಬರ್ತಾ ಇದೆ. ಸೊ don't stop ಅಂತ ಬರ್ತಾ ಇದೆ ಅಂತ ಅಂದ್ರೆ ಮೇ ಬಿ ನೀವೇನಾದ್ರೂ ಈ ಒಂದು ಕನೆಕ್ಷನ್ ವಿಚಾರದಲ್ಲಿ ಅಥವಾ ಸಂಬಂಧದ ವಿಚಾರದಲ್ಲಿ, ನಿಮ್ಮ ಪಾರ್ಟ್ನರ್ ವಿಚಾರದಲ್ಲಿ ಸೊ ಗಿವ್ ಅಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರ, ಏನೇ ಮಾಡಿದ್ರು ನನ್ನ ಪಾರ್ಟ್ನರ್ ಬದಲಾಗ್ತಾ ಇಲ್ಲ, ಸಿಚುಯೇಷನ್ ಬದಲಾಗ್ತಾ ಇಲ್ಲ, ಸೊ ನಾನು ಮೂವ್ ಆನ್ ಆಗ್ಬಿಡೋಣ, ಅಥವಾ ಎಷ್ಟು ದಿನ ಅಂತ ಇವ್ರಿಗೋಸ್ಕರನೇ ವೆಯ್ಟ್ ಮಾಡೋದು, ಅಥವಾ ಎಷ್ಟು ಅಂತ ನಾನೇ ಎಲ್ಲ ಈ ಒಂದು ಕನೆಕ್ಷನ್ ಎಫರ್ಟ್ಸ್ ಹಾಕೋದು ಅಂತ ನೀವೇನಾದ್ರೂ ಗಿವ್ ಅಪ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಅಂದ್ರೆ ಸೊ ಹೇಳ್ತಿದ್ದಾರೆ, ಸೊ ಗಿವ್ ಅಪ್ ಮಾಡಕ್ ಹೋಗ್ಬೇಡಿ, don't stop ಅಂತ ಹೇಳ್ತಿದ್ರೆ. ಈ ಒಂದು ಕನೆಕ್ಷನ್ ನ ಫುಲ್ ಸ್ಟಾಪ್ ಇಟ್ಬಿಟ್ಟು ಹೋಗ್ಬೇಡಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ನೀವು ಯಾವ ತರ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಈ ಒಂದು ಪಾರ್ಟ್ನರ್ ಇಂದ, ಅದು ಡೆಫಿನೆಟ್ಲಿ ಸಿಗತ್ತೆ ನಿಮಗೆ. So don't stop, everything will get sorted out ಅಂತ ಹೇಳ್ತಿದ್ದಾರೆ. ಸೊ ಗಿವ್ ಅಪ್ ಮಾಡಕ್ ಹೋಗ್ಬೇಡಿ, ಪೇಷನ್ಸ್ ಇಂದ ವೆಯ್ಟ್ ಮಾಡಿ. Okay, choose a new direction. So maybe ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರ ಫುಲ್ಫಿಲ್ ಆಗ್ಬೇಕು ನನ್ನ ಡಿಸೈರ್ಸು, ಯಾವ ರೀತಿನಲ್ಲಿ ಆಕ್ಷನ್ ತಗೊಬೇಕು ಅಂತ ನೀವೇನಾದ್ರೂ ಯೋಚನೆ ಮಾಡ್ತಾ ಇದ್ರ ಅಂದ್ರೆ ನಿಮ್ಮ ಯೋಚನೆಗಿಂತ ಇನ್ನು ಯಾರಾದ್ರೂ ಸಜೆಷನ್ ತಗೊಳ್ಳಿ, ಅಥವಾ ಸಮಥಿಂಗ್ ನೀವೇನಾದ್ರೂ ಒಂದು ಡೈರೆಕ್ಷನ್ ಅಲ್ಲಿ ರಾಂಗ್ ಡೈರೆಕ್ಷನ್ ಅಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಒಂದು ಹೊಸ ದಾರಿನಲ್ಲಿ ಯೋಚನೆ ಮಾಡಿ, ಒಂದು ಹೊಸ ವೇನಲ್ಲಿ ಥಿಂಕ್ ಮಾಡಿ. ಯಾವಾಗ್ಲೂ ಯಾಕೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ನಲ್ಲೇ ಲೈಫ್ ನ ನೋಡ್ತೀರಾ, ಅವರ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ನೋಡಿ. ಸೊ ಸಮಥಿಂಗ್ ಏಂಜಲ್ಸ್ ಹೇಳ್ತಿದ್ದಾರೆ, ನೀವೇನ್ ಯೋಚನೆ ಮಾಡ್ತಾ ಇದ್ರೆ ಅದು ಕರೆಕ್ಟ್ ಆಗಿಲ್ಲ. So something is missing and something is you are thinking too much. So ಇದು ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ, God bless you and take care guys.